ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಗೂ ಹಾಗೂ ಶಾಲೆಯ ಮುಖ್ಯಸ್ಥರಿಗೂ ಹಾಗೂ ಶಿಕ್ಷಕರಿಗೂ ಹಾಗೂ ಪತ್ರಕರ್ತರಿಗೂ ಹಾಗೂ SDMC ಮೆಂಬರ್ಸ್ಗೂ ಮತ್ತೆ ಮಕ್ಕಳೇ ನಿಮಗೂ ನಮಸ್ಕಾರಗಳು ಹೇಳ್ತಾ ನನ್ನ ಮಾತು ಶುರು ಮಾಡ್ತೀನಿ. ನಿಜವಾಗ್ಲೂ ಇವತ್ತು ತುಂಬಾ ಖುಷಿಯಾದ ದಿನ. ಯಾಕೆ ಅಂತಂದ್ರೆ ನಾವು ಇಲ್ಲಿವರೆಗೂ ಯುವ ಬೆಂಗಳೂರಿನಿಂದ ರಾಯಚೂರುವರೆಗೂ ಕೆಲಸ ಮಾಡ್ತಾ ಇದ್ವಿ, ಆದ್ರೆ ಕರಾವಳಿ ಭಾಗದಲ್ಲಿ ಕೆಲಸ ಮಾಡಕ್ಕೆ ನಮ್ಗೆ ಅವಕಾಶ ಸಿಗ್ತಿರ್ಲಿಲ್ಲ. ಸೊ ಇವತ್ತು ನಮ್ಮ ರಾಜಗೋಪಾಲ್ ಸರ್ ಕಡೆಯಿಂದ ಅವರು ಒಂದು ರೆಫರ್ ಮಾಡಿದಂತ ಒಂದು ಸ್ಕೂಲಿಂದ ಇವತ್ತು ಸುಮಾರು ಒಂದು 15 ಸ್ಕೂಲ್ಗಳಿಗೆ ಸ್ಮಾರ್ಟ್ ಬೋರ್ಡ್ ಸಿಗೋ ತರ ಆಗಿದೆ. ನಾವು ಇಲ್ಲಿವರೆಗೂ ಅವ್ರ ಹತ್ರ ನಾನು ಬೇರೆ ಕೆಲ್ಸಕ್ಕೆ ಬಂದಿದ್ರು, ಆದ್ರೆ ಅವರು ಶಾಲೆಗಳ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರು. ನಾವು ಯಾವಾಗ ಶಾಲೆ ಬಗ್ಗೆ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ ತಕ್ಷಣ ಸರ್ ಹೇಳಿದ್ರು, ಸರ್ ಇಲ್ಲೂ ನಮ್ಮ ಶಾಲೆಗಳಿದಾವೆ, ಅದಕ್ಕೂ ನಿಮ್ಮಂತರ ಸಹಕಾರ ಬೇಕು ಅಂತ ಹೇಳಿ ಶ್ರೀರಾಮ ಶಾಲೆಗೆ ಹೋಗಿದ್ವಿ. ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಈ ಬೆಳಗ್ಗೆಯಿಂದ ಸುಮಾರು ಒಂದು 7 ಶಾಲೆ ಮುಗಿಸಿದೀವಿ, ಇನ್ನೂ ಒಂದು 15 ಶಾಲೆಗಳು ಬಾಕಿ ಇದೆ ಕೊಡಕ್ಕೆ. ಸೊ ಹೀಗಾಗಿ ಅವರಿಗೆ ನಾನು thanks ಹೇಳ್ತೀನಿ ಈ ಭಾಗಕ್ಕೆ ಕರ್ಕೊಂಡ್ ಬಂದಿದ್ದಕ್ಕೆ. ಸೊ ಕರ್ಕೊಂಡ್ಬಂದು ಅವರ ಮೂಲಕ ನಾವಿವಾಗ ಕೆಲಸ ಮಾಡ್ತಾ ಇದ್ದೀವಿ. Thank you so much sir. ಹಾಗೆ ಯಾಕೆ ಇಂಟರಾಕ್ಟಿವ್ ಬೋರ್ಡ್ ಏನಕ್ಕೆ ಸರ್ಕಾರಿ ಶಾಲೆಗಳಿಗೆ ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಮೇಡಮ್ ಮತ್ತೆ ಕರೆಕ್ಷನ್, ಸ್ಮಾರ್ಟ್ ಟಿವಿ ಅಲ್ಲ ಸ್ಮಾರ್ಟ್ ಬೋರ್ಡ್ ಅಂತ. ಇದು ಸ್ಮಾರ್ಟ್ ಟಿವಿ ಅಲ್ಲ, ಇದು ಸ್ಮಾರ್ಟ್ ಬೋರ್ಡ್. ಬ್ಲ್ಯಾಕ್ ಬೋರ್ಡ್ ಜಾಗದಲ್ಲಿ ಸ್ಮಾರ್ಟ್ ಬೋರ್ಡ್ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಕಾರಣ ಇಷ್ಟೇ, ಇವತ್ತು ಶಿಕ್ಷಕರಿಗೆ ಎಷ್ಟು ಒತ್ತಡ ಇರುತ್ತೆ, ಎಷ್ಟು ಕೆಲಸ ಇರುತ್ತೆ ಅಂತ ನಮಗ್ ಗೊತ್ತು. ಸರ್ಕಾರಿ ಶಾಲೆಗಳಲ್ಲಂತೂ ಹೆಚ್ಚು ಮಕ್ಕಳ ಸಂಖ್ಯೆ ಇರೋದ್ರಿಂದ ಅವ್ರು ಹೆಚ್ಚು ಹೊತ್ತು ಬೋರ್ಡ್ ಮೇಲೆ ಬರೆಯಕ್ ಶುರು ಮಾಡಿದ್ರೆ ಮಕ್ಕಳ ಕಡೆ ಗಮನ ಕೊಡಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ಮೊದಲನೇ ವಿಚಾರ, ಶಿಕ್ಷಕರಿಗೆ ಇದೊಂದು ಒಳ್ಳೆ ಸಾಧಕ ಆಗ್ಬೇಕು, ಮಕ್ಕಳಿಗೆ ಪಾಠ ಮಾಡಕ್ಕೆ ಇನ್ನೊಂದಷ್ಟು ಚೈತನ್ಯ ತುಂಬಬೇಕು ಅಂತ ಹೇಳಿ ಶಿಕ್ಷಕರ ಪರವಾಗಿ ಒಂದು ಸ್ಮಾರ್ಟ್ ಬೋರ್ಡ್. ಹಾಗೆ ಮಕ್ಕಳಿಗೆ ಏನಿದ್ರಿಂದ ಉಪಯೋಗ ಅಂತ ನೀವು ಯೋಚನೆ ಮಾಡ್ಬೋದು. ಏನ್ ಸರ್, ಟೀಚರ್ ಕೆಲಸ ಮಾತ್ರ ಸುಲಭ ಮಾಡಿದ್ರೆ ಸಾಕ, ನಮ್ ಕೆಲಸ ಯಾರು ಸುಲಭ ಮಾಡ್ತಾರೆ, ನಾವು ಹೆಂಗ್ ಈಸಿಯಾಗಿ ಕಲಿಬೋದು ಅಂತ. ಮಕ್ಕಳಿಗೆ ಬೇಗ ಬೇಗ ಅರ್ಥ ಆಗ್ಬೇಕು. ಆ ಬೇಗ ಬೇಗ ಅರ್ಥ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ವಿಜುವಲ್ಸ್ ಮೂಲಕ ಮಕ್ಕಳಿಗೆ ಇದನ್ನ ತಿಳಿಸ್ಬೇಕು ಅಂತ. ಯಾಕೆಂದ್ರೆ ನಿಮ್ಗೆ ಗೊತ್ತು, ಹೋದ್ ವರ್ಷನೋ 2 ವರ್ಷದ ಹಿಂದೆನೋ ಯಾವ್ದೋ ಒಂದ್ ಚಲನಚಿತ್ರ ನೋಡಿರ್ತೀರಿ, ಅದನ್ನ ಕತೆ ಕೇಳು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಇವಾಗ್ಲೇ ಎದ್ದು ನಿಂತು ಹೇಳ್ತೀರಾ, ಹೌದಾ ಇಲ್ವಾ? ಅದೇ ಹೋದ್ ವರ್ಷದ ಪಾಠ 6ನೇ ಚಾಪ್ಟರ್ ಏನಿತ್ತು ಅಂತ ಕೇಳಿ, 6ನೇ ಬೇಡ, ಮೊದಲನೇ ಪಾಠ ಏನಿತ್ತು ವಿಜ್ಞಾನದಲ್ಲಿ ಕೇಳಿದ್ರೆ ನೆನಪಿದ್ಯಾ? ಇಲ್ಲ. ಯಾಕೆ ಅಂದ್ರೆ ನಾವು ಕಲಿಕೆಗೆ ಆ ಒತ್ತನ್ನ ಕೊಟ್ಟಿಲ್ಲ, ಟೆಕ್ನಾಲಜಿಯನ್ನ ಆಡ್ ಮಾಡಿಲ್ಲ. ನಮ್ಗೆಲ್ಲರ ಮನ್ಸು ಯಾವ್ದನ್ನ ಇಷ್ಟಪಟ್ಟು ನೋಡ್ತೀವೋ ಅದನ್ನ ಜಾಸ್ತಿ ದಿನ ನೆನಪಲ್ಲಿ ಇಟ್ಕೋತೀವಿ. ಅದೇ ಕಷ್ಟಪಟ್ಟು ಓದ್ತೀವಲ್ಲ, ಕಷ್ಟಪಟ್ಟು ಓದೋದ್ರಿಂದ ಯಾವ್ದು ನೆನಪಲ್ಲಿ ಉಳಿಯಲ್ಲ, ಹೌದಾ ಇಲ್ವಾ?
ಸೊ ಹಂಗೆ ಇನ್ಮೇಲಿಂದ ಆಗ್ಬಾರ್ದು. ಇನ್ ಮುಂದೆ ನೀವೆಲ್ಲರೂ ಇಷ್ಟಪಟ್ಟು ಕಲಿಯೋ ತರ ವಾತಾವರಣ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿ ಸರ್ಕಾರಿಯ ಎಲ್ಲ ಕೊಠಡಿಗಳಲ್ಲೂ ಸ್ಮಾರ್ಟ್ ಬೋರ್ಡ್ ಇರಬೇಕು ಅನ್ನೋದು ಉದ್ದೇಶ ನಮ್ದು. ಹಾಗಾಗಿ ಮೊದಲು ಪ್ರತಿಯೊಂದು ಶಾಲೆಗೂ ನಾವು ಪ್ರಾಯೋಗಿಕವಾಗಿ ಒಂದು ಕೊಡ್ತಾ ಇದೀವಿ, ಮತ್ತೆ ಚೆನ್ನಾಗಿ ಬಳಸ್ತಿರೋ ಶಾಲೆಗಳಿಗೆ ಆಡ್ ಮಾಡ್ತಾ ಇದೀವಿ, ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಸ್ಮಾರ್ಟ್ ಬೋರ್ಡ್ ಗಳನ್ನ ಆಡ್ ಮಾಡ್ತಾ ಇದೀವಿ. ಹಾಗೆ ನಿಮ್ ಸ್ಕೂಲಲ್ಲೂ ಅಷ್ಟೇ ಮೊದಲು ಒಂದು ಸ್ಮಾರ್ಟ್ ಬೋರ್ಡ್ ಕೊಟ್ಟಿದ್ದೀವಿ. ಇದನ್ನ ಚೆನ್ನಾಗಿ ನೀವು ಬಳಕೆ ಮಾಡ್ತಿದ್ದೀರಾ ಅಂತ ನಮಗೆ ಅರಿವಿಗೆ ಬಂದಾಗ ಇನ್ನೂ ಹೆಚ್ಚಿಗೆ ಕ್ಲಾಸ್ ರೂಮ್ಗಳಿಗೆ ಇದನ್ನ ಆಡ್ ಮಾಡ್ತೀವಿ. ಹಾಗೆ ಇದು ಸರ್ಕಾರಿ ಕೆಲಸ ಆಗ್ಬೇಕು. ನಮ್ಮಲ್ಲಿ ಬೇರೆ ದೊಡ್ಡ ದೊಡ್ಡ ದೇಶಗಳ ಹೆಸರು ತಗೋತೀವಿ, ಅದ್ಯಾವ್ದೋ ರೆಫರೆನ್ಸ್ ತಗೋತೀವಿ, ಅಮೆರಿಕ ಅಂತೀವಿ, ಮತ್ತೊಂದು ಅಂತೀವಿ. ಆದ್ರೆ ಅಮೆರಿಕ ಅಂತ ದೇಶದಲ್ಲಿ ಕೂಡ ಮೊದಲನೇ ಪ್ರಯಾರಿಟಿ ಎಲ್ಲಿದೆ ಗೊತ್ತಾ? ಸರ್ಕಾರಿ ಶಾಲೆಗಳಲ್ಲಿ. ಯಾರಾದ್ರೂ ಮಕ್ಕಳನ್ನ ಅಲ್ಲಿ ಗ್ರೀನ್ ಕಾರ್ಡ್ ತಗೊಂಡಿದ್ದಾರೆ ಅಂದ್ರೆ ಫಸ್ಟ್ ನೋಡೋದೇ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಗಳಲ್ಲಿ ಸೀಟ್ ಸಿಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ಹೋಗೋದು ಅನುದಾನಿತ ಶಾಲೆಗಳು. ಅನುದಾನಿತ ಶಾಲೆಗಳಲ್ಲೂ ಸೀಟ್ ಸಿಗ್ಲಿಲ್ಲ ಅಂದ್ರೆ ಕೊನೆಗೆ ಹೋಗೋದೇನೆ ಪ್ರೈವೇಟ್ ಶಾಲೆಗೆ. ಆದ್ರೆ ಇಂಡಿಯಾದಲ್ಲಿ ಏನಾಗ್ತಿದೆ, ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತಂದ್ರೆ ಮೊದಲು ಹೋಗೋದೇನೆ ಪ್ರೈವೇಟ್ ಶಾಲೆಗೆ. ಆ ದಿನ ಬೇಡ ನಮ್ಗೆ. ನಮ್ ಬರ್ಬೇಕಾಗಿರೋ ದಿನ ಯಾವುದು? ಸರ್ಕಾರಿ ಶಾಲೆ ಮುಂದೆ ಕ್ಯೂ ನಿಂತ್ಕೋಬೇಕು, ನಮ್ ಸೀಟ್ ಬೇಕು ಅಂತ. ಆ ದಿನ ಬರ್ಬೇಕು ಅಂದ್ರೆ ಸಿಸ್ಟಮ್ ಮತ್ತೆ ನಾವು ನಾಗರಿಕರು ಮತ್ತೆ ನೀವು ಮಕ್ಕಳು ಯಾವತ್ತೂ ಕೀಳರಿಮೆ ಇಟ್ಕೋಬೇಡಿ ಸರ್ಕಾರಿ ಶಾಲೆಗಳ ಬಗ್ಗೆ. ನಿಮಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಾವು ಸಮುದ್ರದ ದಡದಲ್ಲಿ ನಡ್ಕೊಂಡೋದ್ರೆ ಏನ್ ಸಿಗುತ್ತೆ ನಮ್ಗೆ? ಮರಳಿನ ಜೊತೆ ಏನ್ ಸಿಗುತ್ತೆ? ಕಪ್ಪೆ ಚಿಪ್ ಸಿಗುತ್ತೆ, ಹೌದಾ ಇಲ್ವಾ? ಅದೇ ಸಮುದ್ರದ ಒಳಗಿಳಿದ್ರೆ ಏನ್ ಸಿಗುತ್ತೆ? ಮೀನ್ ಸಿಗುತ್ತಾ? ಮೀನದ್ರ ಬಗ್ಗೆನೇ ಯೋಚನೆ. ಮೀನ್ ಬಿಟ್ಟು ಏನ್ ಸಿಗುತ್ತೆ? ಏನ್ ಸಿಗುತ್ತೆ? ಮುತ್ತು ಸಿಗುತ್ತೆ. ಏನ್ ಸಿಗುತ್ತೆ? ಅಂತ ಮುತ್ತುಗಳು ಸಿಗೋದು ಎಲ್ಲಿ ಗೊತ್ತಾ? ಸರ್ಕಾರಿ ಶಾಲೆಗಳಲ್ಲಿ. ಇವತ್ತು ಯಾವುದೇ ದೊಡ್ಡ ಹುದ್ದೆನಲ್ಲಿ ಕೆಲಸ ಮಾಡ್ತಿರುವಂತ ಯಾರೇ ಉದಾಹರಣೆ ತಗೊಂಡ್ರು ಅವ್ರು ಎಲ್ಲರೂ ಓದಿರೋದೆಲ್ಲಿ? ಸರ್ಕಾರಿ ಶಾಲೆಗಳಲ್ಲಿ. ಸೊ ಹಾಗಾಗಿ ನಾವು ಉಳಿಸಿ ಬೆಳೆಸ್ಬೇಕಾಗಿರೋದು ಯಾವ್ದನ್ನ? ಸರ್ಕಾರಿ ಶಾಲೆಗಳನ್ನ. ನಾವ್ ಇನ್ನೊಂದು ಸ್ಕೂಲ್ ಓಪನ್ ಮಾಡ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಬನ್ನಿ ಮಕ್ಳೇ ಅಂತ ಕರ್ಕೊಳ್ಳೋದಲ್ಲ. ನಾವು ಮಾಡ್ಬೇಕಾಗಿರೋ ಕೆಲಸ ಯಾವುದು? 18 ವರ್ಷದಿಂದ ನಾವು ಮಾಡ್ತಿರೋ ಕೆಲಸದಲ್ಲಿ ಪ್ರತಿ ವರ್ಷ ಎರಡೆರಡು ಶಾಲೆನ ಓಪನ್ ಮಾಡ್ಬೋದು. ನಮ್ಮ ಉದ್ದೇಶ ಅದಲ್ಲ. ನಾನು ವೃತ್ತಿಯಿಂದ HP ಅನ್ನೋ ಸಾಫ್ಟ್ವೇರ್ ಕಂಪನಿನಲ್ಲಿ ಅಕೌಂಟ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಆದ್ರೆ ಇವತ್ತು ನಾನು ಈ ಸರ್ಕಾರಿ ಶಾಲೆಗಳಿಗೋಸ್ಕರ ಪ್ರವೃತ್ತಿಯಿಂದ ಮಾಡ್ತಾ ಇದ್ದೀನಿ. ಅದು ವೃತ್ತಿ, ಇದು ಪ್ರವೃತ್ತಿ. ಯಾಕೆಂದ್ರೆ ನಾಳೆ ಸರ್ಕಾರಿ ಶಾಲೆಗಳು ಉಳಿಲಿಲ್ಲ ಅಂತಂದ್ರೆ ಯಾವ ಬಡ ಮಕ್ಕಳು ಕೂಡ ಶಾಲೆಗಳಿಗೆ ಹೋಗಕ್ಕಾಗಲ್ಲ, ಅಷ್ಟು ದುಬಾರಿ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಸರ್ಕಾರಿ ಶಾಲೆ ಉಳಿಬೇಕು, ಎಲ್ಲ ಮಕ್ಳಿಗೂ ಸಮಾನ ಶಿಕ್ಷಣ ಸಿಗಬೇಕು. ನಮ್ ದೇಶದಲ್ಲಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಮಾತಾಡ್ತಾ ಇದ್ದಾರೆ. ಒನ್ ನೇಷನ್ ಒನ್ ಎಜುಕೇಶನ್ ಅಂತ ಬರ್ಬೇಕು. ಎಲ್ಲ ಮಕ್ಳಿಗೂ CBSE ಬೇರೆ, ICSE ಬೇರೆ, ಸ್ಟೇಟ್ ಸಿಲೆಬಸ್ ಬೇರೆ ಯಾಕೆ ಬೇಕು? ಬೇರೆ ಯಾವ ದೇಶದಲ್ಲೂ ಅದಿಲ್ಲ. ಒಂದೇ ಸಿಸ್ಟಮ್ ಇದೆ, ಒಂದೇ ಎಜುಕೇಶನ್ ಇದೆ. ಇದನ್ನ ನಾನು 4 ದೇಶದಲ್ಲಿ ಬದುಕಿ ಬಂದು ಈ ಮಾತು ಹೇಳ್ತಾ ಇದ್ದೀನಿ.
ಸೊ ಹಾಗಾಗಿ ನೀವ್ ಯಾರು ಕೀಳರಿಮೆ ಇಟ್ಕೋಬೇಡ ಬೇಕಾಗಿಲ್ಲ. ನಾನು ಸರ್ಕಾರಿ ಶಾಲೆಗೆ ಬರ್ತಾ ಇದ್ದೀನಿ, ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕಾಗಿದ್ದು ಅಂತ ಯಾರು ಅನ್ಕೋಬೇಡಿ. ಪ್ರೈವೇಟ್ ಶಾಲೆಗೆ ಮಟ್ಟಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದನೇ 18 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ನಿಮಗೋಸ್ಕರ. ಅಂಡ್ ಇದೇ ಸರ್ಕಾರಿ ಶಾಲೆಗಳಲ್ಲಿ ಓದಿರೋ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಏನಂತಾರೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಅಂತ ಮಕ್ಕಳಿಗೆ ಆರ್ಸಿ ಆರ್ಸಿ ನಾವು ಸ್ಕಾಲರ್ಶಿಪ್ ಕೊಟ್ಟು 18 ವರ್ಷದಲ್ಲಿ ಬೇಕಾದ ಜನ ಮಕ್ಕಳಿಗೆ ನಾವಿವತ್ತು ಅವ್ರ ಗುರಿ ಮುಟ್ಟಿಸಿದ್ವಿ. ಸೊ ಹಾಗಾಗಿ ಓದೋ ಮನ್ಸಿದ್ರೆ ನಿಮ್ಗೆ ಅವಕಾಶಗಳು ಹುಡುಕೊಂಡು ಬರುತ್ತೆ. ಫಸ್ಟ್ ಪ್ರಿಪೇರ್ ಆಗ್ಬರೋದು ಯಾರು? ನೀವುಗಳೆಲ್ಲ ಪ್ರಿಪೇರ್ ಆಗ್ಬೇಕು. ನೀವು ಚೆನ್ನಾಗಿ ಓದ್ಬೇಕು, ಹೌದಾ ಇಲ್ವಾ? ಸೊ ಭಾಷಣ ಇಷ್ಟನಾ ನಿಮಗೆ ಕತೆ ಹೇಳೋದು ಇಷ್ಟನಾ? ತುಂಬಾ ಜನ ಬಂದು ಭಾಷಣ ಮಾಡ್ತಾರೆ, ತುಂಬಾ ಸ್ವಲ್ಪ ಹೊತ್ತಾದ್ಮೇಲೆ ಕುಯ್ತಾ ಇದ್ದಾರೆ ಅಂತ ಅನ್ಸ್ಬಿಡುತ್ತೆ, ಹೌದಾ ಇಲ್ವಾ?